Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಮನೆಯೇ ಮಂತ್ರಾಲಯ, ಶಾಲೆಯೇ ದೇವಾಲಯ ಎಂಬಂತೆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಜೊತೆ ಮಕ್ಕಳು ಸಂಸ್ಕಾರದಲ್ಲಿಯೂ ಕಲಿಕೆಯಲ್ಲಿ ಶಿಕ್ಷಣ ಪಡೆಯುತ್ತಿರುವುದು ಈ ಶಾಲೆಯ ಹೆಮ್ಮೆಯ ಸಂಗತಿ. ಹೌದು ಸ್ನೇಹಿತರೆ, ಸಂಡೂರು ತಾಲೂಕಿನ ಹಳೆ ದರೋಜಿ ಗ್ರಾಮದ ಶ್ರೀ ಬಸವೇಶ್ವರ ಆಂಗ್ಲ ಮಾಧ್ಯಮ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದರೂ ಶಾಲಾ ಮಕ್ಕಳ ಜೊತೆ ಮಕ್ಕಳ ಪೋಷಕರಿಗೂ ಆಹ್ವಾನ ಮಾಡಿ ಪೋಷಕರು ಮತ್ತು ಮಕ್ಕಳ ಜೊತೆ ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕರು ಸೇರಿ ಒಗ್ಗಟ್ಟಾಗಿ ಕಾರ್ಯಕ್ರಮ ಮಾಡುವುದಕ್ಕೆ ಸಾಕ್ಷಿ ಎಂಬಂತೆ ಸಂಕ್ರಾಂತಿ ಹಬ್ಬವನ್ನು ವಿಶೇಷವಾಗಿ ಆಚರಿಸಲಾಯಿತು. ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ದಿನಾಚರಣೆ ಅಂಗವಾಗಿ ಶಾಲಾ ಮಕ್ಕಳು ಪೋಷಕರಿಗೂ musical chair, balloon game, lemon spoon game ಇನ್ನಿತರ ಆಟಗಳನ್ನು ಆಡಿಸಿ ಪೋಷಕರಿಗೆ ಮನಗೆದ್ದರು.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವಂತೆ ಶಾಲಾ ವಿದ್ಯಾರ್ಥಿಗಳು ಭಾಷಣ ಮತ್ತು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿ ಶಾಲಾ ಮುಖ್ಯೋಪಾಧ್ಯಾಯರಿಂದ ಬಹುಮಾನ ಜೊತೆ ಪ್ರಶಸ್ತಿ ಪಡೆದರು. ಬಡ ಮಕ್ಕಳಿಗೆ ಉನ್ನತ ಶಿಕ್ಷಣ ಜೊತೆ ಸಂಸ್ಕಾರ ಕೊಡುವ ಉದ್ದೇಶದಿಂದ ಪ್ರಾರಂಭವಾದ ಈ ಶಾಲೆಯಲ್ಲಿ ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ದೊರೆತಿದೆ ಎನ್ನುವ ಅಭಿಪ್ರಾಯ ಪೋಷಕರಿಂದ ಕೇಳಿಬಂತು.
ಮುಖನೇ ಗಣಪತಿಗೆ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು, ನಿನ್ನ ಸನ್ನಿಧಾನದ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯೆಂದು.
Kiran Kumar, I am studying in fourth standard. ವೇದಿಕೆ ಮೇಲೆ ಆಸೀನರಾದಂತಹ ಮುಖ್ಯ ಗುರುಗಳೇ, ಮಾತೆಯರೇ ಹಾಗೂ ನನ್ನ ನೆಚ್ಚಿನ ಶಿಕ್ಷಕರಿಗೆ ಹಾಗೂ ನನ್ನ ಸಹಪಾಠಿಗಳೆಲ್ಲರಿಗೂ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಶುಭಾಶಯಗಳು. ಭಾರತೀಯ ಸಂವಿಧಾನ ಜಾರಿಗೆ ಬಂದು ಭಾರತ ಗಣರಾಜ್ಯೋತ್ಸವದಂದು ಜನವರಿ ಇಪ್ಪತ್ತಾರರಂದು ಇದರನ್ನು ಪ್ರಯುಕ್ತ ಈ ದಿನವನ್ನು ಗಣರಾಜ್ಯೋತ್ಸವವಾಗಿ ಆಚರಿಸಲಾಗುತ್ತದೆ.
मेरा नमस्कार, मेरा नाम शिवरुद्रम्मा है। आज छब्बीस जनवरी है और हम छिहत्तरवां गणतंत्र दिवस मान रहे हैं। सबसे पहले सभी को गणतंत्र दिवस की अधिक शुभकामनाएं है। गणतंत्र दिवस की हम सभी को। Everyone, my name is Deeksha. I am studying in fourth standard. Our school name is Sri Basaveshwara English Medium Primary School. Respected principal, teachers and all my dear friends, I wish you all a very happy Republic Day. Republic Day is a national festival of India. On this day, the Constitution of India came into force in nineteen fifty. This day reminds us of the value of justice, equality and freedom. On twenty-sixth January, they hoist the national flag in New Delhi. We should always respect our constitution. I am proud to be an Indian and I love my country very much. Thank you. Jai Hind, Jai Bharat.
Everyone, my name is Saiti. I am studying in U K G. My, my school name is Sri Basaveshwara English Medium Primary School in Ayodhya. Happy Republic Day.
ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಬಸವೇಶ್ವರ ಆಂಗ್ಲ ಮಾಧ್ಯಮ ಕಿರಿಯ ಪ್ರಾಥಮಿಕ ಶಾಲೆ ಇನ್ ಹಳೆದೊರಜಿ. ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ದೇಶವು ಗಣರಾಜ್ಯವಾಯಿತು.
I am studying in first standard. My school name is Sri Basaveshwara English Medium Primary School in Naledaraji. I am telling in speech. I wish you all happy Republic Day. seventy, seventy-six happy Republic Day. I wish you all happy Republic Day.
ನಮ್ಮ ಸಂವಿಧಾನವು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಜಾರಿಗೆ ಬಂದಿತು. ಗಣರಾಜ್ಯೋತ್ಸವ ಭಾರತೀಯ ರಾಷ್ಟ್ರೀಯ ಹಬ್ಬದಲ್ಲಿ ಒಂದಾಗಿದೆ. ಇಂದು ಶಾಲಾ, ಕಾಲೇಜು, ಸರ್ಕಾರ ಕಚೇರಿಯಲ್ಲಿ ಧ್ವಜಾರೋಹಣ ಮಾಡಲಾಗುತ್ತದೆ.
हम भारत का गणतंत्र दिवस मन रहे हैं। सबसे पहले आप सभी को गणतंत्र दिवस को हार्दिक शुभकामनाएं है।
I wish you all a very happy Republic Day. Republic Day is a national festival of India. On this day, the Constitution of India uh, come into force in nineteen fifty. Jai Hind, Jai Bharat. Thank you.
Or celebrate Republic Day. Republic Day is a national festival. This is a very special day for all Indians. We love our country very much and we feel proud to be Indians. Jai Hind, Jai Bharat. Thank you.
Everyone, my name is Pratham. I'm studying in first standard. Today is twenty-sixth January. At first, I wish you all very happy Republic Day. Republic Day is a national festival of our country. The President of India hosts the national flag. Jai Hind, Jai Bharat Mate. Thank you. Today Republic Day is twenty-sixth January. We are we are celebrating seventy-sixth Republic Day. This is national festival of India. The President of India hosts the national flag. Thank you. Jai Hind, Jai Bharat. We must respect our con- constitution. Republic Day is a great day. It is our national festival. Thank you. Jai Hind. Twenty-six January nineteen fifty, January twenty-six को भारत देश संविधान. जय हिंद, जय कर्नाटक.
ಹತ್ತೊಂಬತ್ತು ನೂರ ಐವತ್ತು ಸಂವಿಧಾನ ಅಸ್ತಿತ್ವಕ್ಕೆ ಬಂದ ದಿನವನ್ನು ಗಣರಾಜ್ಯೋತ್ಸವ ಎಂದು ಆಚರಿಸುತ್ತಿದ್ದೇವೆ.
Everyone, my name is Anand. I am studying Studying in U K G class and school name is Sri Basaveshwara English Medium School. Happy Republic Day. Thank you.
Happy Republic Day. ಎಲ್ಲರಿಗೂ ಭಾಷಣ ಮಾಡಿದಂತ ವಿದ್ಯಾ ವಿದ್ಯಾರ್ಥಿಗಳು ಧನ್ಯವಾದಗಳು.
My name is Saiti. I am studying in U K G. National symbols. Our national fruit is mango. Our national tree is banyan tree. Our national flag is Tiranga. Our national currency is rupee. Our national fruit, our national flower is lotus. We should always the traffic signals, three colors, red, red, yellow, green. There are rotation and revolution. Rotation of the movements of the earth on its axis. At any point in time, half of the earth is the sun, sun, sunlight, while other half of the earth is the darkness. The light half of the earth is the daytime. The dark half of the earth is the night time.
The Earth has mainly two types of movement.
It is a artificial satellite. It is used for G P S location tracking, weather monitoring, communication purpose, scientific research in land and ocean, forest monitoring, T V and mobile network and many.
ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಆತ್ಮೀಯ ಪೋಷಕರಿಗೂ, ಮುದ್ದು ಮಕ್ಕಳಿಗೂ, ಸಹ ಶಿಕ್ಷಕರಿಗೂ ಧನ್ಯವಾದಗಳು. ನಿಮ್ಮ ಸಹಕಾರ ನಮ್ಮ ಶಾಲೆಯ ಮೇಲೆ ಸದಾ ಹೀಗೆ ಇರಲಿ ಎಂದು ಹೇಳುತ್ತಾ ಧನ್ಯವಾದ.
Preview, preview, preview.